ಪಾಠ 13, ಅಂತಿಮ ವಿದಾಯ. ಅಂತಿಮ ವಿದಾಯ ಇದನ್ನು ಬರೆದವರು ಗಿರೀಶ್ ತಾಳಿಕಟ್ಟೆ. ಇವರು ಚಿತ್ರದುರ್ಗ ಜಿಲ್ಲೆಯ ತಾಳಿಕಟ್ಟೆಯಲ್ಲಿ 1984ರಲ್ಲಿ ಜನಿಸಿದರು. ದಂತ ವೈದ್ಯಕೀಯ ಪದವೀಧರರಾದ ಇವರು ಹಲ್ಲು ಮತ್ತು ವಸಡು ಕಾರಣ ಪರಿಹಾರ, ವೈದ್ಯ ಪದಗಳ ಅರ್ಥ, ವಿವರಣಾ ಕೋಶ, ಮೆಂಟಲ್ ಹೆಲ್ತ್ ಟಿಪ್ಸ್ ಮುಂತಾದ ಆರೋಗ್ಯ ವಿಜ್ಞಾನಕ್ಕೆ ಸಂಬಂಧಿಸಿದ ಕೃತಿಗಳನ್ನು, ಟರ್ನಿಂಗ್ ಪಾಯಿಂಟ್, ವಿಚಾರ ವಿನಿಮಯ, SSLC ನಂತರ ಮುಂದೇನು ಮಾಡಬೇಕು ಎಂಬುದು ಮುಂತಾದ ವ್ಯಕ್ತಿತ್ವ ವಿಕಸನ ಮತ್ತು ವೃತ್ತಿ ಮಾರ್ಗದರ್ಶನ ಕೃತಿಗಳನ್ನು, ಜೇನು ಕಥೆಗಳು, ಕಾಡುವ ಕಥೆಗಳು ಎಂಬ ಕಥಾ ಸಂಕಲನಗಳನ್ನು ಬರೆದಿದ್ದಾರೆ. ಪ್ರಸ್ತುತ ಈ ಗದ್ಯವನ್ನು, ಅಂತಿಮ ವಿದಾಯ ಗದ್ಯ ಭಾಗವನ್ನು ಅವರು ಕಾಡುವ ಕಥೆಗಳು ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಇದರ ಪದಗಳ ಒಂದು ಅರ್ಥವನ್ನು ನೋಡುವುದಾದರೆ, ಅಂತ್ಯಕ್ರಿಯೆ ಅಂದರೆ ಉತ್ತರ ಕ್ರಿಯೆ, ಗೊಣಗಾಟ ಅಂದರೆ ಆಕ್ಷೇಪಿತ ಅಸ್ಪಷ್ಟ ಮಾತು, ಅಸ್ಪಷ್ಟ ಮಾತು ಅವರವರೇ ಮನಸ್ಸಿನಲ್ಲೇ ಮಾತನಾಡುವುದು, ದೌಡಾಯಿಸು ಓಡುವುದು, ಅವಸರ, ಜಲ್ದಿ ಜಲ್ದಿ, ಪಣಕ್ಕಿಡು ಅಂದರೆ ಪ್ರತಿಜ್ಞೆ ಮಾಡುವುದು, ಪುರುಷೊತ್ತು ಅಂದರೆ ಬಿಡುವು, ವಿರಾಮ, ಪುರ್ಸೊತ್ತು ಇರಲಾರ್ದೆ ಪುರ್ಸೊತ್ತೇ ಇಲ್ಲ ಅಂತಾರಲ್ಲ ಹಾಗೆ, ಪುರ್ಸೊತ್ತು ಅಂದರೆ ಬಿಡುವು, ವಿರಾಮನೇ ಇಲ್ಲ, ಅವರಿಗೆ ರೆಸ್ಟ್ ಅನ್ನೋದೇ ಇರೋದಿಲ್ಲ. ಮಡು ಅಂದರೆ ಆಳ, ಗುಂಡಿ, ವಿದಾಯ ಅಂದರೆ ಬೀಳ್ಕೊಡುವುದು, ಸಾಂತ್ವನ ಅಂದರೆ ಸಮಾಧಾನ ಮಾಡುವುದು, ಸಂತೈಸುವುದು, ಅನುವು ಅಂದರೆ ಅವಕಾಶ, ತುರ್ತು ಅಂದರೆ ಜರೂರು, ಬೇಗನೆ, ಈ ಕ್ಷಣ, ಧಾವಂತ ಅಂದರೆ ಆತುರ, ಪಾರಾಗು ಅಂದರೆ ಬಿಡುಗಡೆಯಾಗುವುದು, ಬಚಾವು ಅಂದರೆ ಕಾಪಾಡು, ರಕ್ಷಿಸು, ಮೊದಲಿಸು ಅಂದರೆ ಹೀಯಾಳಿಸುವುದು, ಶತಪಥ ಅಂದ್ರೆ ಅತ್ತಿಂದಿತ್ತ ನಡೆದಾಡುವುದು, ಹರಿಹಾಯಿ ಅಂದ್ರೆ ಕೋಪಗೊಳ್ಳುವುದು, ರೇಗುವುದು. ಅಂತಿಮ ವಿದಾಯ ಅಂದರೆ ಬೀಳ್ಕೊಡುವುದು. ಈ ಭೂಲೋಕದಿಂದ ಇಹಲೋಕಕ್ಕೆ ತ್ಯಜಿಸುವುದನ್ನು ಅಂತಿಮ ವಿದಾಯ ಅಂತ ಹೇಳ್ತಾರೆ. ಜೀವನವನ್ನು ಮುಗಿಸಿ ಭೂಲೋಕದಿಂದ ಇಹಲೋಕಕ್ಕೆ ತ್ಯಜಿಸುವುದನ್ನೇ ಅಂತಿಮ ವಿದಾಯ ಎಂದು ಹೇಳ್ತಾರೆ. ಪಾಠ ಪ್ರವೇಶ ಏನಿದೆ? ವೈದ್ಯೋ ನಾರಾಯಣೋ ಹರಿ ಎನ್ನುವ ಮಾತನ್ನು ನೀವು ಕೇಳಿದ್ದೀರಿ.
ಅಂದರೆ ವೈದ್ಯ ಮಾನವ ರೂಪದ ದೇವರು. ವೈದ್ಯರು ಏನು ಹೇಳ್ತಾರೆ? ಡಾಕ್ಟರು ಮಾನವ ರೂಪದ ದೇವರು. ಆತ ದುಃಖದಲ್ಲಿರುವವರನ್ನು ಅವರ ಕಣ್ಣೀರನ್ನು ಒರೆಸುತ್ತಾನೆ. ಡಾಕ್ಟರ್ ಏನು ಮಾಡ್ತಾನೆ? ದುಃಖದಲ್ಲಿರುವವರು, ರೋಗದಲ್ಲಿರುವವರನ್ನು ಅವರ ರೋಗಗಳನ್ನು ಗುಣಪಡಿಸಿ, ಅವರಿಗೆ ಚಿಕಿತ್ಸೆಯನ್ನು ನೀಡಿ ಗುಣಪಡಿಸಿ ಅವರ ಕಣ್ಣೀರನ್ನು ಒರೆಸುತ್ತಾನೆ. ತನಗೆ ಎಷ್ಟೇ ಕಷ್ಟಗಳಿದ್ದರೂ, ದುಃಖವಿದ್ದರೂ, ನೋವಿದ್ದರೂ ಅದನ್ನು ಲೆಕ್ಕಿಸದೆ ಇತರರ ನೋವನ್ನು ತನ್ನ ನೋವೆಂದು ಭಾವಿಸಿ ಕರ್ತವ್ಯ ನಿರ್ವಹಿಸುತ್ತಾನೆ. ಒಬ್ಬ ಡಾಕ್ಟರ್ ಏನು ಮಾಡ್ತಾನೆ? ವೈದ್ಯ ತನ್ನ ದುಃಖ, ಕಷ್ಟ, ನೋವುಗಳನ್ನೆಲ್ಲ ಲೆಕ್ಕಿಸದೆ ಅವುಗಳನ್ನು ಮರೆತು ಇತರರ ನೋವುಗಳಿಗೆ ಸ್ಪಂದಿಸಿ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು, ಚಿಕಿತ್ಸೆ ಕೊಟ್ಟು, ಅವರಿಗೆ ಅವರ ಒಂದು ರೋಗವನ್ನು ಗುಣವಾಸಿ ಮಾಡಿಕೆಸಿಂದ್ರ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿರುತ್ತಾನೆ. ಅಂತಹ ವೈದ್ಯರ ಮನಮಿಡಿಯುವ ಸಂಗತಿಯೆಂದು ಈ ಪಾಠದಲ್ಲಿ ನಾವು ಓದಲೇಬೇಕೆಂಬುದು ಈ ಗಿರೀಶ್ ತಾಳಿಕಟ್ಟಿಯವರ ಆಶಯವಾಗಿದೆ. ಆ ವೈದ್ಯನ ನಡಿಗೆಯಲ್ಲಿ ಧಾವಂತವಿತ್ತು. ಅಂದ್ರೆ ಬೇಗ ಬೇಗ, ಜಲ್ದಿ ಜಲ್ದಿ. ರೋಗಿಯೊಬ್ಬನನ್ನು ಉಳಿಸಲು ತನ್ನಿಂದಾಗಿ ತಡವಾಗುತ್ತಿದೆಯಲ್ಲ ಎಂಬ ತಳಮಳವಿತ್ತು. ಆ ಒಂದು ಪೇಷಂಟ್ಗೆ ತನ್ನಿಂದ ಆ ಪೇಷಂಟ್ಗೆ ಲೇಟ್ ಆಗ್ತಾ ಇದೆ ಎಂಬ ಒಂದು ಜಲ್ದಿ ತಳಮಳ, ಅಂದ್ರೆ ಜಲ್ದಿ ಜಲ್ದಿಯಲ್ಲಿ ಇದ್ದರು ಅವರು. ನರ್ಸ್ ಅವರಿಂದ ಫೋನ್ ಬರುತ್ತಿದ್ದಂತೆಯೇ ಆಸ್ಪತ್ರೆಗೆ ದೌಡಾಯಿಸಿದ್ದ. ತನ್ನ ರೂಮಿಗೆ ಹೋದವನೇ ಶಸ್ತ್ರಚಿಕಿತ್ಸೆಯ ಸಮವಸ್ತ್ರ ಧರಿಸಿ ಆಪರೇಷನ್ ಥಿಯೇಟರ್ಗೆ ಹೆಜ್ಜೆ ಹಾಕಿದ. ಏನು ಮಾಡ್ತಾರೆ ಅವರು? ನರ್ಸ್ ಫೋನ್ ಬರುತ್ತಿದ್ದಂತೆ ಆಸ್ಪತ್ರೆ ಕಡೆಗೆ ಬೇಗನೆ ಬಂದು ಬಿಡ್ತಾರೆ. ಬಂದ ಕೇಶಂದ್ರೆ ತನ್ನ ರೂಮಿಗೆ ಹೋಗಿ ಆಪ್ರೇಷನ್ ಏನು ಡ್ರೆಸ್ ಕೊಟ್ಟಿರ್ತವೆ ಆ ಸಮವಸ್ತ್ರ ಯೂನಿಫಾರ್ಮ್ಗಳನ್ನು ಧರಿಸಿ ಆಪ್ರೇಷನ್ ಥಿಯೇಟರ್ನತ್ತ ಹೆಜ್ಜೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊಠಡಿಯ ಮುಂದೆ ಒಬ್ಬ ತಂದೆ ಶತಪಥ ಹೆಜ್ಜೆ ಹಾಕುತ್ತಿದ್ದನು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಏನು ಮಾಡ್ತಾ ಇದ್ದ? ಒಂದು ಟೆನ್ಷನ್ನಲ್ಲಿ ಆ ಪೇಷಂಟ್ನ ತಂದೆ ಏನು ಮಾಡ್ತಾ ಇದ್ದ? ಆ ಕೊಠಡಿಯ ಮುಂದೆ, ಅಂದರೆ ಆಪ್ರೇಷನ್ ಥಿಯೇಟರ್ ಮುಂದೆ ಹೆಜ್ಜೆ ಹಾಕ್ತಾ ಇದ್ದ. ಒಳಗೆ ಮಲಗಿರುವ ತನ್ನ ಮಗನಿಗೆ ಏನಾಗಿಬಿಡುತ್ತೋ, ಮತ್ತೆ ಆತನನ್ನು ಜೀವಂತವಾಗಿ ನೋಡುತ್ತೇನೋ ಇಲ್ಲವೋ ಎಂಬ ಆತಂಕ ಯಾರಲ್ಲಿತ್ತು ಅಂದರೆ ಆ ಒಬ್ಬ ತಂದೆಯಲ್ಲಿತ್ತು. ಅವರು ಪೇಷಂಟ್ನ ತಂದೆ ಆಗಿದ್ದರು. ಹೊರಗಡೆ ಆಪ್ರೇಷನ್ ಥಿಯೇಟರ್ ಮುಂದೆ ಏನು ಮಾಡ್ತಾಯಿದ್ರು? ಡಾಕ್ಟರ್ ಬರೋದನ್ನೇ ಕಾಯುತ್ತಾ ಒಂದು ಟೆನ್ಷನ್ದಿಂದ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆ ಹೆಜ್ಜೆ ಹಾಕುತ್ತಾ ನಿಂತಿದ್ದರು. ತನ್ನ ಮಗನನ್ನು ಏನಾಗಿಬಿಡುತ್ತದೆ, ಅವನು ಜೀವಂತವಾಗಿ ಮತ್ತೊಮ್ಮೆ ನೋಡುತ್ತೇನೋ ಇಲ್ಲೋ ಎಂಬ ಒಂದು ಆತಂಕ ಆ ತಂದೆಯಲ್ಲಿ ಕಾಣುತ್ತಿತ್ತು. ಆ ಮುಖದಲ್ಲಿ ಅಸಹನೆ ತಾಂಡವಾಡುತ್ತಿದೆ. ಆ ತಂದೆಯ ಮುಖದಲ್ಲಿ ಏನು ಮಾಡ್ತಾ ಇದೆ ಅಂದರೆ ಅಸಹನೆ, ಸಹನೆ ಇಲ್ಲ, ತಾಳ್ಮೆಯೇ ಇರುವುದಿಲ್ಲ ಅವರಲ್ಲಿ. ಆಪರೇಷನ್ ಥಿಯೇಟರ್ನತ್ತ ದೌಡಾಯಿಸುತ್ತಿರುವ ವೈದ್ಯನನ್ನು ಕಾಣುತ್ತಿದ್ದಂತೆಯೇ ಅವನೆಲ್ಲ ಅಸಹನೆ ಹೊಟ್ಟೆಯೊಡೆಯಿತು. ಅಂದರೆ ಆ ಡಾಕ್ಟರನ್ನು ಬೇಗನೆ ಆ ಡಾಕ್ಟರ್ ಆಪರೇಷನ್ ಥಿಯೇಟರ್ಗೆ ಬರುತ್ತಿರ್ತಾರೆ. ಆ ಡಾಕ್ಟರನ್ನು ನೋಡಿ ಆ ಪೇಷಂಟ್ನ ತಂದೆ ಏನು ಮಾಡ್ತಾರೆ? ಅಸಹನೆಯನ್ನು ಕಟ್ಟೆಯೊಡೆಯಿತು. ತಮ್ಮಲ್ಲಿ ಪೇಷನ್ಸ್ ಅನ್ನೋದು ಅವರಲ್ಲಿ ಇರುವುದಿಲ್ಲ. ಇಲ್ಲಿಗೆ ಬರುವುದಕ್ಕೆ ನಿಮಗೆ ಇಷ್ಟೊತ್ತು ಬೇಕಾಯಿತೆ? ಆ ಡಾಕ್ಟರ್ಗೆ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ಲೇಟ್ ಆಯಿತಾ ನಿಮಗೆ ಬರೋಕ್ಕೆ? ನನ್ನ ಮಗನ ಜೀವ ಅಪಾಯದಲ್ಲಿದೆ ಎಂಬುದು ನಿಮ್ಗೆ ಗೊತ್ತಿಲ್ವಾ ಅಂತ ಹೇಳ್ತಾರೆ, ಕೇಳ್ತಾನೆ ಆ ಡಾಕ್ಟರ್ಗೆ. ನಿಮಗೆ ಕಿಂಚಿತ್ತಾದರೂ ಜವಾಬ್ದಾರಿ ಅನ್ನೋದಿಲ್ಲವೇ? ತನ್ನೆಲ್ಲ ಆಕ್ರೋಶಕ್ಕೆ ಮಾತಿನ ರೂಪ ಕೊಟ್ಟು ವೈದ್ಯನ ಮೇಲೆ ಹರಿಹಾಯ್ದ. ಅಂದರೆ ಆ ವೈದ್ಯರಿಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟ್ಯಾಕೆ ಲೇಟು, ನಿಮಗೆ ಜವಾಬ್ದಾರಿ ಅನ್ನೋದಿಲ್ಲೇನು? ನಿಮಗೆ ಗೊತ್ತಿಲ್ಲೇನು ನನ್ನ ಮಗನ ಒಂದು ಜೀವ ಒಂದು ಅಪಾಯದಲ್ಲಿದೆ ಎಂಬುದು ನಿಮಗೆ ಗೊತ್ತಿಲ್ಲವೇ? ನಿಮಗೆ ಒಂದು ಸ್ವಲ್ಪ ಆದರೂ ಜವಾಬ್ದಾರಿ ಅನ್ನೋದಿಲ್ಲೇನು ಅಂಥೇಳಿ ಕೇಳ್ತಾನೆ. ಆಕ್ರೋಶ ಅಂದರೆ ಕೋಪದಲ್ಲಿ ಇರುವಂಥದ್ದನ್ನು ಅದಕ್ಕೆ ಮಾತಿನ ಒಂದು ರೂಪ ಕೊಟ್ಟು ಡಾಕ್ಟರ್ ಮೇಲೆ ಸಿಟ್ಟು ತೋರಿಸೋದನ್ನು ಸ್ಟಾರ್ಟ್ ಮಾಡ್ತಾನೆ. ದಯವಿಟ್ಟು ಕ್ಷಮಿಸಪ್ಪ, ಡಾಕ್ಟರ್ ಹೇಳ್ತಾರೆ, ದಯವಿಟ್ಟು ಕ್ಷಮಿಸ್ರಿ, ನಾನು ಆಸ್ಪತ್ರೆಯಲ್ಲಿ ಇರಲಿಲ್ಲ, ನನಗೆ ಫೋನ್ ಬರ್ತಾ ಇದ್ದಂತೆ ನಾನು ಜಲ್ದಿ ಹೊರಟು ಬಂದೆ ಅಂತ ಹೇಳ್ತಾರೆ. ದಯಮಾಡಿ ನೀನೀಗ ಸ್ವಲ್ಪ ಶಾಂತನಾಗು, ನನ್ನ ಕೆಲಸ ಮಾಡಲು ಅನುವು ಮಾಡಿಕೊಡು. ನೀನೇನು ಮಾಡು, ಈಗ ಸ್ವಲ್ಪ ಕಾಮ್ ಡೌನ್, ಕೂಲ್ ಡೌನ್ ಆಗು, ಶಾಂತವಾಗಿರು, ನನ್ನ ಕೆಲಸ ನನಗೆ ಮಾಡೋಕೆ ಬಿಡು ಅಂತ ಹೇಳ್ತಾನೆ. ಈಗಾಗಲೇ ತಡವಾಗಿ ಹೋಗಿದೆ, ಈಗ ಮೊದಲೇ ತಡ ಆಗಿದೆ, ಮೊದಲೇ ಲೇಟಾಗಿದೆ. ಕ್ಷಮೆಯ ನಗುವಿನೊಂದಿಗೆ ವೈದ್ಯ ವಿನಂತಿಸಿಕೊಂಡ. ಏನು ಮಾಡ್ತಾರೆ? ಒಂದು ಸ್ಮಾಲ್ ಕ್ಷಮೆ ಯಾಚಿಸುತ್ತಾ ನಗುವಿನೊಂದಿಗೆ ವೈದ್ಯ ರಿಕ್ವೆಸ್ಟ್ ಮಾಡಿಕೊಂಡು ಮತ್ತು ಶಾಂತನಾಗೋದು. ಒಂದೊಮ್ಮೆ ನಿನ್ನ ಮಗ ಇದೇ ಆಪರೇಷನ್ ಕೊಠಡಿಯಲ್ಲಿ ಈ ಪರಿಸ್ಥಿತಿಯಲ್ಲಿ ಮಲಗಿದ್ದರೆ ನೀನು ಶಾಂತನಾಗಿರುತ್ತಿದ್ದೆಯಾ ಅಂತ ಆ ಪೇಷಂಟ್ನ ಒಬ್ಬ ತಂದೆ ಮಾತಾಡ್ತಾನೆ. ಏನು ಮಾತಾಡ್ತಾನೆ? ಹೆಂಗೆ ಶಾಂತ ಆಗೋದು? ನಿನ್ನ ಮಗನೇ ಈ ಆಪರೇಷನ್ ಥಿಯೇಟರಲ್ಲಿ ಮಲಗಿದ್ದರೆ, ಈ ಪರಿಸ್ಥಿತಿಯಲ್ಲಿ, ಈ ಸಿಚುವೇಷನಲ್ಲಿ ಮಲಗಿದ್ದರೆ ನೀನು ಸುಮ್ಮ ಕುಂಡಿರ್ತಿದ್ದೇನೋ ಅಂತ ಕೇಳ್ತಾರೆ. ವೈದ್ಯ ಬರುವುದು ತಡವಾಗಿ ನಿನ್ನ ಮಗ ಸತ್ತು ಹೋದರೆ ನೀನೇನು ಮಾಡುತ್ತಿದ್ದೆ? ಡಾಕ್ಟರ್ ತಡವಾಗಿ ಬಂದು ಲೇಟ್ ಮಾಡಿ ಬಂದರೆ ನಿನ್ನ ಮಗ ಇದೇ ಕೊಠಡಿಯಲ್ಲಿ ಸತ್ತೋದ್ರೆ ನೀನು ಏನು ಮಾಡ್ತಿದ್ದೆ ಅಂತ ಆ ತಂದೆ ಸಿಟ್ಟಿನಲ್ಲಿ ಕೊನೆಯೇ ಇದ್ದಂತೆ ಕಾಣಲಿಲ್ಲ. ಆ ತಂದೆಯ ಆಕ್ರೋಶಕ್ಕೆ ಕೊನೆಯೇ ಇದ್ದಂತೆ ಕಾಣಲಿಲ್ಲ. ಅಂದರೆ ಅವರ ಒಂದು ಸಿಟ್ಟಿಗೆ ಎಂಡ್ ಅನ್ನೋದೇ ಇರಲಿಲ್ಲ. ವೈದ್ಯ ಮತ್ತದೇ ಕ್ಷಮೆಯಾಚಿತ ನಗುವಿನೊಂದಿಗೆ ಉತ್ತರಿಸಿದ. ಒಬ್ಬ ವೈದ್ಯನಾಗಿ ನಾನು ಏನು ಮಾಡಬಲ್ಲೆನು ಅದನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ. ನನ್ನ ಏನು ಕರ್ತವ್ಯ ಇದೆ, ನಾನು ನಿಮಗೆ ಕ್ಷಮೆಯನ್ನು ಯಾಚಿಸುತ್ತೇನೆ.
ಆದರೆ ನಾನು ಒಬ್ಬ ಡಾಕ್ಟರಾಗಿ ನಾನು ನನ್ನ ಕೈಲಿ ಏನು ಒಂದು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಏನು ಕರ್ತವ್ಯವನ್ನು ಮಾಡಬೇಕನ್ನಿಸ್ತದೆ, ಅದು ಎಲ್ಲನೂ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆಂದು ಹೇಳ್ತಾರೆ. ನಿನ್ನ ಮಗನನ್ನು ಉಳಿಸಲು ನನ್ನೆಲ್ಲ ಸಾಮರ್ಥ್ಯವನ್ನು ಪಣಕ್ಕಿಡುತ್ತೇನೆ, ನನ್ನೆಲ್ಲ ಸಾಮರ್ಥ್ಯನೇ ಪಣಕ್ಕಿಡ್ತೀನಿ ನಾನು. ಆದರೂ ನಮ್ಮನ್ನೆಲ್ಲ ಮೀರಿದ ಶಕ್ತಿಯ ಮುಂದೆ ನಮ್ಮ ಆಟವೇನೂ ನಡೆಯದು. ನಾನು ಪೂರ್ತಿ ಕೋಶಿಶ್ ಮಾಡ್ತೀನಿ ನಿಮ್ಮ ಮಗನನ್ನು ಉಳಿಸಿಕೊಳ್ಳಲು, ನನ್ನೆಲ್ಲ ಪರಿಶ್ರಮವನ್ನು ಹಾಕ್ತೀನಿ, ನನ್ನ ಪೂರ್ತಿ ಒಂದು ನಿಷ್ಠೆಯಿಂದ ಪ್ರಾಮಾಣಿಕದಿಂದ ನನ್ನ ಸಾಮರ್ಥ್ಯವನ್ನು ನಾನು ಪಣಕ್ಕಿಡುತ್ತೇನೆ. ಆದರೆ ನಮ್ಮೆಲ್ಲವನ್ನು ಮೀರಿದ ಶಕ್ತಿಯ ಮುಂದೆ ನಮ್ಮ ಆಟವೇನು ನಡೆಯದು. ಅಂದರೆ ಆ ಭಗವಂತನ ಏನಿದ್ದಾನಲ್ಲ ಅವನ ಮುಂದೆ ನಮ್ಮ ಆಟನೇ ನಡೆಯಲ್ಲ ಅಂತ ಹೇಳಿದರು. ವೈದ್ಯರಾದವರು ಸಾವನ್ನು ಮುಂದೂಡಬಹುದೇ ವಿನಾ ಸಾವಿನಿಂದ ಸಂಪೂರ್ಣವಾಗಿ ಬಚಾವು ಮಾಡುವ ಶಕ್ತಿ ನಮಗೂ ಇಲ್ಲ. ಏನು ಮಾಡ್ತಾರೆ ಡಾಕ್ಟರ್ ಆದವನು ಸಾವನ್ನು ಮುಂದೂಡ್ಬೋದು, ಆದರೆ ಸಾವಿನಿಂದ ಬಚಾವು ಮಾಡೋಕ್ಕೆ ಜಗತ್ತಿನಲ್ಲಿ ಯಾವ ಮನುಷ್ಯನಿಂದಲೂ ಸಾಧ್ಯ ಇಲ್ಲ. ಭಗವಂತನೇ ಅದರಿಂದ ಪಾರು ಮಾಡಲು ಸಾಧ್ಯ. ಈಗ ಹೋಗಿ ಆ ದೇವರ ಬಳಿ ನಿನ್ನ ಮಗನನ್ನು ಉಳಿಸಿ ಕೊಡುವಂತೆ ಬೇಡಿಕೋ. ನನಗೆ ನನ್ನ ಕೆಲಸ ಮಾಡಲು ಬಿಡು, ನನ್ನ ಕೆಲಸ ನನಗೆ ಮಾಡಕ್ಕೆ ಬಿಡು, ನನ್ನ ಜವಾಬ್ದಾರಿ ನನ್ನ ಕೆಲಸ ನನಗೆ ನಿರ್ವಹಿಸಕ್ಕೆ ಬಿಡು, ನನ್ನ ಜವಾಬ್ದಾರಿ. ನೀನು ಹೋಗಿ ಅಲ್ಲಿ ದೇವರ ಹತ್ರ ನಿನ್ನ ಮಗನ ಉಳಿಸಿಕೊಡುವಂತೆ ಬೇಡಿಕೋ, ಆ ಭಗವಂತನಲ್ಲಿ ಬೇಡಿಕೋ ಅಂತ ಹೇಳ್ತಾರೆ. ನಾನು ಆ ಕಷ್ಟದ ಭಾಗವಾಗದೇ ಇದ್ದಾಗ ಅದಕ್ಕೆ ಸಾಂತ್ವನ ಹೇಳೋದು ತುಂಬ ಸುಲಭ. ನಾವು ಆ ಕಷ್ಟದ ಭಾಗನೇ ಇಲ್ಲ, ಆ ಪಾರ್ಟಿ ಆಗಿಲ್ಲ ಅಂದರೆ ಅದೇ ಬೇರೆಯವರಿಗೆ ನಾವು ಹೇಳೋಕ್ಕೆ ಸರಳ ಅನ್ನಿಸ್ಬಿಡ್ತದೆ ಅಂಥೇಳಿ ಆ ತಂದೆ ಹೇಳ್ತಾನೆ. ನಾವೇ ಆ ಕಷ್ಟಕ್ಕೆ ಸಿಲುಕಿದಾಗ ಅದರ ಭಾರ ಅರ್ಥವಾಗುವುದು. ತಂದೆಯ ಗೊಣಗಾಟ ಮುಂದುವರೆದೇ ಇತ್ತು. ಏನು ಮಾಡ್ತಾರೆ, ಒಂದು ಹೇಳೋದು ಚಾಲೂನೇ ಇತ್ತು. ಅದನ್ನು ಲೆಕ್ಕಿಸದೆ, ಅದನ್ನು ಇಗ್ನೋರ್ ಮಾಡಿ ಏನು ಮಾಡ್ತಾರೆ ಡಾಕ್ಟ್ರು, ಆಪರೇಷನ್ ಥಿಯೇಟರ್ ಶಸ್ತ್ರಚಿಕಿತ್ಸಾ ಕೊಠಡಿಗೆ ನುಗ್ಗಿದ. ಒಳಗೆ ಹೋಗ್ತಾರೆ. ಬಾಗಿಲು ಮುಚ್ಚಿಕೊಂಡು ಕೆಂಪು ದೀಪ ಉರಿಯಲು ಮೊದಲುಗೊಂಡಿತು. ಆಪರೇಷನ್ ಥಿಯೇಟರ್ ಒಳಗಡೆ ಹೋಗ್ತಾರೆ. ಬಾಗಿಲು ಮುಚ್ಚಿದ ನಂತರ ಕೆಂಪು ದೀಪವನ್ನು ಉರಿಯಲು ಸ್ಟಾರ್ಟ್ ಮಾಡಿತು. ಶಸ್ತ್ರಚಿಕಿತ್ಸೆ ಮುಗಿಯುವುದಕ್ಕೆ ಹಲವು ಗಂಟೆಗಳೇ ತಗುಲಿತು. ಆಪರೇಷನ್ ಆಗಕ್ಕೆ ಬಹಳಷ್ಟು ಸಮಯನೇ ತಗುಲಿತು. ಕೊನೆಗೆ ಮುಚ್ಚಿದ ಬಾಗಿಲನ್ನು ತಳ್ಳಿಕೊಂಡು ವೈದ್ಯ ಹೊರಬಂದರು. ಆ ಡೋರ್ ಓಪನ್ ಮಾಡಿ ವೈದ್ಯರು ಡಾಕ್ಟರ್ ಹೊರಗೆ ಬಂದು ಅವನ ಮುಖದ ಮೇಲೆ ಮತ್ತದೇ ಅವಸರವಿತ್ತು. ಏನಿತ್ತು, ಅದೇ ಒಂದು ಜಲ್ದಿ ಒಳಗೆ ಬೇಗನೆ ಹೋಗಬೇಕೆಂಬುದೇ ಅವಸರದಲ್ಲಿದ್ದರು ಡಾಕ್ಟರು. ನೋಡಿದ್ಯಾ, ನಾನೇಳಲಿಲ್ಲವೇ, ಆ ಕಾಣದ ಶಕ್ತಿ ನಿನ್ನ ಕೈ ಬಿಡಲಿಲ್ಲ. ಏನು ಮಾಡ್ತಾರೆ ಅವರು, ನಾನು ನಿನಗೆ ಹೇಳಲಿಲ್ಲೇನು, ಆ ಕಾಣದ ಶಕ್ತಿ ನಿನ್ನ ಕೈ ಬಿಡಲಿಲ್ಲ ಎಂದು ಹೇಳ್ತಾರೆ. ಆಪರೇಷನ್ ಯಶಸ್ವಿಯಾಗಿ ಮುಗಿದಿದೆ. ಈಗ ನಿನ್ನ ಮಗ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಏನು ಹೇಳ್ತಾರೆ ಡಾಕ್ಟರ್, ಹೊರಗಿನಿಂದ ಬಂದು ಒಳಗಿನಿಂದ ಡೋರ್ ಓಪನ್ ಮಾಡಿ ಹೊರಗೆ ಬರ್ತಾರೆ. ಜಲ್ದಿ ಜಲ್ದಿ ಒಳಗಿರ್ತಾರೆ. ನೋಡಿದ್ಯಾ, ನಾನು ನಿನಗೆ ಹೇಳಲಿಲ್ಲ, ಆ ಕಾಣದ ಶಕ್ತಿ ನಿನ್ನ ಕೈ ಬಿಡಲಿಲ್ಲ. ಆಪರೇಷನ್ ಯಶಸ್ವಿಯಾಗಿ ಸಕ್ಸಸ್ಫುಲ್ ಆಗಿದೆ. ಈಗ ನಿನ್ನ ಮಗ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಅದೇನನ್ನು ಹೇಳಬರುತ್ತಿದ್ದ ತಂದೆಯನ್ನು ತಡೆದು ವೈದ್ಯ ತನ್ನ ಮಾತು ಮುಂದುವರೆಸಿದ. ನೋಡು, ಮತ್ತೇನಾದರೂ ಕೇಳುವುದಿದ್ದರೆ ಸಿಸ್ಟರ್ ಬರುತ್ತಾರೆ, ಅವರನ್ನೇ ಕೇಳು ಎಂದವರೇ ಬಂದಷ್ಟೇ ಧಾವಂತದಲ್ಲಿ ಅಲ್ಲಿಂದ ಖಾಲಿಯಾದರು. ಆಪ್ರೇಷನ್ ಸಕ್ಸಸ್ ಆದ ಕೂಡಲೇ ಅವರು ಅವನಿಗೆ ಆಪ್ರೇಷನ್ ಸಕ್ಸಸ್ಫುಲ್ ಆಗಿದೆ, ನಿನ್ನ ಮಗನ ಈಗ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಎಂದು ಹೇಳಕೇಶಂದ್ರೆ, ಏನಾರು ಕೇಳೋದಿತ್ತಂದ್ರೆ ಆ ಸಿಸ್ಟರ್ ನರ್ಸ್ಗೆ ನೀನು ಕೇಳ್ಬೋದು ಅಂಥೇಳಿ ಮತ್ತೆ ಬೇಗನೆ ಅಲ್ಲಿಂದ ಹೊರಟು ಬಿಡ್ತಾರೆ. ಆ ಜಾಗ ಬಿಟ್ಟು ಜಲ್ದಿ ಅವರು ಜಲ್ದಿ ಒಳಗೆ ಇರ್ತಾರೆ, ಹೊರಡ್ತಾರೆ. ಆ ತಂದೆಗೆ ವಿಪರೀತ ಬೇಸರವಾಯಿತು, ಬೇಜಾರಾಗ್ತದೆ ಅವರಿಗೆ. ಹಿಂದೆಯೇ ನರ್ಸ್ ಬಂದು ನಿಂತದ್ದನ್ನು ಕಂಡು, ಇವನೇಕೆ ಇಷ್ಟು ತಾಳ್ಮೆಗೆಟ್ಟವನಂತೆ ವರ್ತಿಸುತ್ತಿದ್ದಾನೆ, ಇವನಿಗೆ ತಾಳ್ಮೆ ಪೇಷನ್ಸ್ ಅನ್ನೋದೇ ಇಲ್ಲೇನೋ ಅಂಥೇಳಿ ಹೇಳ್ತಾನೆ. ನನ್ನ ಮಗನ ಸ್ಥಿತಿಗತಿ ಬಗ್ಗೆ ಕೊಂಚ ತಿಳಿದುಕೊಳ್ಳೋಣ ಎಂದರೆ ಅದಕ್ಕೂ ಪುರ್ಸೊತ್ತಿಲ್ಲದಂತೆ ಓಡುತ್ತಿದ್ದಾನಲ್ಲ. ಏನು ಹೇಳ್ತಾರೆ ಅವರು, ಆ ಪೇಷಂಟ್ನ ತಂದೆ ಏನು ಹೇಳ್ತಾರೆ, ನನ್ನ ಮಗನ ಬಗ್ಗೆ ಒಂದು ಸ್ವಲ್ಪ ವಿಚಾರಿಸ್ಬೇಕಂದ್ರೆ ಪೇಷನ್ಸೇ ಇಲ್ಲ ಇವ್ರ ಹತ್ರ, ತಾಳ್ಮೆನೇ ಇಲ್ಲ, ತಾಳ್ಮೆನೇ ಇಲ್ಲ. ಇವರು ಏನು ಮಾಡ್ತಾ ಇದ್ದಾರೆ ಅದಕ್ಕೂ ಪುರ್ಸೊತ್ತೇ ಇಲ್ಲ ಇವರಿಗೆ, ಟೈಮೇ ಇಲ್ಲ, ಹಂಗೆ ಓಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಹಣದ ಹಿಂದೆ ಬಿದ್ದವರ ಧಾವಂತವೇ ಇಂಥದ್ದು. ಹಣದ ಹಿಂದೆ ಯಾರ್ಯಾರು ಬಿದ್ದಿದ್ದಾರೆ ಅವ್ರದ್ದು ಹೀಗೆ ಅದ ಅಂತ ಹೇಳ್ತಾರೆ. ಇವರಿಗೆ ರೋಗಿಗಳ ಜೀವಕ್ಕಿಂತ ದುಡ್ಡೇ ದೊಡ್ಡದು. ರೋಗಿಗಳ ಜೀವ ಅಂದರೆ ಪೇಷಂಟ್ನ ಒಂದು ಲೈಫ್ಗಿಂತನೂ ಇವರಿಗೆ ದುಡ್ಡೇ ಒಂದು ದೊಡ್ಡದು ಅಂತ ಹೇಳ್ತಾರೆ. ಛೇ ಎಂದು ಮೊದಲಿಸಿದ ಅವರಿಗೆ ಡಾಕ್ಟರ್ಗೆ ಇದು ಮಾಡ್ತಾನೆ. ಛೇ, ಇಂಥ ಜೀವನ ಹೇಗೆ, ಜೀವಕ್ಕಿಂತ ಇವರಿಗೆ ದುಡ್ಡೇ ದೊಡ್ಡದಾಗಿದೆ ಅಂತ ಹೇಳ್ತಾನೆ. ನರ್ಸ್ ಮೌನವಾಗಿ ಸೈಲೆಂಟಾಗಿ ನಿಂತಿದ್ದಳು. ಅವಳ ಕಣ್ಣಿನಿಂದ ನೀರು ಜಾರಿ ಕೆನ್ನೆಯ ಮೇಲೆ ಹರಿಯುತ್ತಿದ್ದವು. ನರ್ಸ್ನ ಒಂದು ಕಣ್ಣಿನಿಂದ ನೀರು ಬಂದು ಬಿಡ್ತವೆ, ಕೆನ್ನೆಯ ಮೇಲೆಯಿಂದ ಹರಿಲಕ್ಕೆ ಸ್ಟಾರ್ಟ್ ಮಾಡ್ತವೆ. ಭಾರವಾದ ದನಿಯೊಂದು ಅವಳಿಂದ ಹೊರಬಿತ್ತು. ಅವರ ಮಗ ನಿನ್ನೆಯಷ್ಟೇ ನಡೆದ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದ. ಆ ಡಾಕ್ಟರ್ನ ಮಗ ಏನು ಮಾಡಿರ್ತಾನೆ, ನಿನ್ನೆನೇ ಅವರ ಡಾಕ್ಟರ್ನ ಮಗನ ಆಕ್ಸಿಡೆಂಟ್ ಆಗಿದ್ದೆ, ಆ ಆಕ್ಸಿಡೆಂಟ್ನಲ್ಲಿ ಅವರ ಮಗ ಸತ್ತು ಹೋದ. ಪಾಪ, ನಾವು ಅವರಿಗೆ ಫೋನ್ ಮಾಡಿದಾಗ ತಮ್ಮ ಮಗನ ಅಂತ್ಯಕ್ರಿಯೆಯ ದುಃಖದ ಮಡುವಿನಲ್ಲಿದ್ದರು. ಅವರು ತಮ್ಮ ಮಗನ ಒಂದು ಅಂತ್ಯಕ್ರಿಯೆ ಮಾಡ್ತಾಯಿದ್ರು. ನಾವು ಫೋನ್ ಮಾಡ್ತಾ ಇದ್ದಂತೆ ಅವರ ಮಗನ ಒಂದು ಅಂತ್ಯಕ್ರಿಯವನ್ನೇ ಬಿಟ್ಟು ನಿನ್ನ ಮಗನ ಆಪರೇಷನ್ ತುರ್ತನ್ನು ಹೇಳುತ್ತಿದ್ದಂತೆಯೇ ಆ ಕೆಲಸ ಅರ್ಧಕ್ಕೆ ಬಿಟ್ಟು ಬಂದಿದ್ದರು. ನಿನ್ನ ಮಗನ ಜೀವ ಉಳಿಸಿದರು. ಈಗ ಅವರ ತಮ್ಮ ಮಗನ ಅಂತಿಮ ವಿದಾಯಕ್ಕೆ ಹೋಗುತ್ತಿದ್ದಾರೆ. ಅಂದರೆ ಅವರ ಮಗ ನಿನ್ನೆ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡಿದ್ದಾನೆ. ನಾವು ಫೋನ್ ಮಾಡ್ತಿದ್ದ ಹಾಗೆ ನಿಮ್ಮ ಮಗನ ಆಪ್ರೇಷನ್ಗಾಗಿ ಅರ್ಜೆಂಟಲ್ಲಿ ಬಂದಿದ್ದರು. ನಿಮ್ಮ ಮಗನ ಆಪ್ರೇಷನನ್ನು ಸಕ್ಸಸ್ಫುಲ್ ಮಾಡಿ ಆ ಒಂದು ಅರ್ಧಕ್ಕೆ ಬಿಟ್ಟು ಬಂದಂತಹ ಅಂತಿಮ ವಿದಾಯವನ್ನು ಮಾಡೋಕ್ಕೆ ಇಹಲೋಕವನ್ನು ತ್ಯಜಿಸಿದ್ದಾನಲ್ಲ, ತಮ್ಮ ಮಗನ ಒಂದು ಅಂತಿಮ ವಿದಾಯಕ್ಕೆ ಹೋಗುತ್ತಿದ್ದಾರೆ ಎಂದು ಹೇಳ್ತಾರೆ ಆ ನರ್ಸ್. ಆಗ ಆ ತಂದೆಯ ಗಂಟಲು ಹಿಂದಿ ಹೋಗಿತ್ತು.
ಆ ತಂದೆಯ ಗಂಟಲು ಏನು ಮಾಡಿತ್ತು? ಹಿಂಗಿ ಹೋಗಿತ್ತು. ತನ್ನ ಮಗನನ್ನು ನೋಡುವುದಕ್ಕೂ ಚೈತನ್ಯವಿಲ್ಲದೆ ಕುರ್ಚಿಯಲ್ಲಿ ಕುಸಿದು ಕುಳಿತ. ಏನು ಮಾಡ್ತಾನೆ ಪೇಷಂಟ್ನ ತಂದೆ? ತನ್ನ ಮಗನನ್ನು ಒಳಗೆ ಹೋಗಿ ನೋಡೋಕ್ಕೂ ಆಗಲ್ಲ. ಆ ಒಂದು ಡಾಕ್ಟರ್ನ ಸ್ಟೋರಿಯನ್ನು, ಅವರ ಒಂದು ತನ್ನ ಮಗನ ಒಂದು ಅಂತಿಮ ವಿದಾಯವನ್ನು ಬಿಟ್ಟು ಒಂದು ತನ್ನ ಮಗನ ಒಂದು ಜೀವವನ್ನು ಉಳಿಸಿದ್ರಲ್ಲ, ಆ ವಿಚಾರವನ್ನು ಕೇಳಿ ಆ ತಂದೆಯ ಗಂಟಲಿನಿಂದ, ಬಾಯಿಯಿಂದ ಒಂದು ಶಬ್ದವೂ ಕೂಡ ಹೊರಗೆ ಬರಲಿದ್ದಿಲ್ಲ. ಅಲ್ಲೇ ನಿತ್ತಲ್ಲಿಯೇ ಕುರ್ಚಿಯಲ್ಲಿ ಕುಸಿದು ಒಂದು ಕುಳಿತು ಬಿಡ್ತಾರೆ.